ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತಾ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ನನಗೆ ತುಂಬ ಸಂತೋಷವಾಗಿದೆ. ಏನಂತ ಹೇಳ್ತೀನಿ, ಕಳೆದೋಗಿದ್ದನ್ನ ಮತ್ತೆ ಪಡ್ಕೊಂಡಿದ್ದೀನಿ, ಮತ್ತೆ ಬಂದಿದೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಿದ್ರೆ ಚೆನ್ನಾಗಿ ಬರಬೇಕು ಅಂದರೆ ಏನು ಮಾಡಬೇಕಂದ್ರೆ ಹುಳಿನ ಮಾಡಿ ತೋರಿಸ್ತೀನಿ. ಸಾಂಬಾರಿಗೂ ಹುಳಿ ಅಂತಾರೆ, ಆದರೆ ನಾನು ಸಾಂಬಾರು ಮಾಡ್ತಾಯಿಲ್ಲ, ಹುಳಿ ಮಾಡ್ತೀನಿ. ಹುಳಿ ಕುಡಿದ್ರೆ ಒಳ್ಳೆ ನಿದ್ರೆ ಬರುತ್ತೆ. ಬನ್ನಿ ಮಾಡೋಣ, ಬನ್ನಿ ಹೋಗೋಣ. ಇದು ನಾನು ತೋರಿಸ್ತಾ ಇರೋದು ಜೀರಿಗೆ ಮಾವಿನಕಾಯಿ ಅಂತ, ಮಾವಿನಕಾಯಿ ಇದು ಜೀರಿಗೆ. ಇದು ಸ್ಮೆಲ್ ಯಾವ ಥರ ಬರುತ್ತೆ ಅಂದರೆ, ಜೀರಿಗೆಗೆ ನಾವು ಸಾಸಿವೆ ಒಗ್ಗರಣೆ ಎಲ್ಲ ಹಾಕ್ತಿರಲ್ವಾ, ಜೀರಿಗೆ ಯಾವ ಥರ ಸ್ಮೆಲ್ ಬರುತ್ತಲ್ಲ ಆ ಥರ ಸ್ಮೆಲ್ ಬರುತ್ತೆ. ವಾಸನೆ ತುಂಬ ಘಮ ಘಮ ಅನ್ನುತ್ತೆ. ಅದಿದ್ದರೆ ಮಾತ್ರ ಹುಳಿ ಮಾಡೋಕ್ಕೆ ಸಾಧ್ಯ. ಇದು ಜೀರಿಗೆ ಮಾವಿನಕಾಯಿನೇ ತೊಗೋಬೇಕು, ಅದು ಬಿಟ್ಟು ಬೇರೆ ತೊಗೊಳಕ್ಕೆ ಹೋದರೆ ಟೇಸ್ಟ್ ಬರಲ್ಲ. ಬನ್ನಿ, ಇದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 4-5 ಸೀಟಿ ಮಾಡಿದ್ರೆ ಸಾಕು, ಒಳ್ಳೆ ನಿದ್ರೆನೂ ಬರುತ್ತೆ. ನಂಗೆ ತುಂಬ ಸಂತೋಷ ಆಗ್ತಾಯಿದೆ, ನಿನ್ನೆಯಿಂದ ಖುಷಿಯಿಂದ ಇದ್ದೀನಿ. ಇಷ್ಟು ದಿನ ಸ್ವಲ್ಪ ಸೈಲೆಂಟಾಗಿದೆ, ನಿನ್ನೆಯಿಂದ ಸ್ವಲ್ಪ ಖುಷಿ, ಸ್ವಲ್ಪ ಅಂದರೆ ಹೆಚ್ಚಾಗಿ ಖುಷಿ ಆಗ್ತಾಯಿದೆ ನನಗೆ. ಬನ್ನಿ ಜೀರಿಗೆ ಮಾವಿನಕಾಯಿ ಹುಳಿ ಮಾಡೋಣ. ಇದು ಕುಡಿದ್ರಂತೂ ನಿದ್ರೆ ಬರುತ್ತೆ ಅಂದರೆ ಹಂಗೆ ನಿದ್ರೆ ಬರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದು ಗ್ಯಾಸ್ ಆನ್ ಮಾಡ್ಕೋಬೇಕಾಗತ್ತೆ ಮೊದಲು. ಆನ್ ಮಾಡ್ಕೊಂಡ ನಂತರ ಈಗ ಒಂದು ಕುಕ್ಕರ್ ಇಟ್ಕೊಬಿಡೋಣ. ನೀರು ಹಾಕೋಣ. ಬೇಯಿಸೋಕ್ಕೆ ಮಾತ್ರ ನಾನು ನೀರು ಹಾಕ್ತಾಯಿದ್ದೀನಿ. ತೊಟ್ಟನ್ನು ತೆಗೆದಿಟ್ಟಿದ್ದೀನಿ. ಜೀರಿಗೆ ಮಾವಿನಕಾಯಿದು ನೀರು ಎಷ್ಟು ಬೇಕಷ್ಟು ಹಾಕಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು. ನೀವು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ, ಇದೇ ಕಂಪ್ನಿದು ಹಾಕ್ಕೊಳ್ಳಿ ಅಂತ ಹೇಳಲ್ಲ. ನಂತರ ಸಾಕಿಷ್ಟೇ ತುಪ್ಪ, ಒಂದು 1/4 ಸ್ಪೂನಷ್ಟು ಹಾಕಿದ್ದೀನಿ. ನಂತರ ನಾನೇನು ಮಾಡ್ತೀನಿ, ಅದು ಲಿಡ್ಡನ್ನು ಮುಚ್ಚಿಬಿಡೋಣ. ಫುಲ್ಲು ಲಿಡ್ಡು ಮುಚ್ಚಿ ಕ್ಲೋಸ್ ಮಾಡಿಬಿಡೋಣ. 4 ಅಥವಾ 5 ಸೀಟಿ ಮಾಡಿದ್ರೆ ಸಾಕು. ಇದು ಇಟ್ಬಿಡೋಣ ಈ ಸೈಡು ನಾವು. ಇದು ಏನಂದರೆ ಸೂಜಿ ಮೆಣಸಿನ್ಕಾಯಿ ಅಂತೀರಲ್ವ, ಹಸಿದಿದ್ರೆ ಇನ್ನೂ ಟೇಸ್ಟು. ಇದು ನಾನು ಸೂಜಿ ಮೆಣಸಿನ್ಕಾಯಿನ ಒಣಸಿಟ್ಟಿರೋದು, ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟ ಆಗಿದೆ ನೋಡಿ. ನಂತರ ಇದನ್ನು ತೊಟ್ಟನ್ನು ತೆಗಿಬೇಕಾಗುತ್ತೆ. ಹಸಿ ಅಂದರೆ ಸೂಜಿ ಮೆಣಸಿನ್ಕಾಯಿ ಹಸಿ ಇದ್ದಾಗನೇ ಒಣಸಿಟ್ಟಿದ್ದು, ಅದು ತೊಟ್ಟು ತೆಗ್ದಿಲ್ಲಾಗಿದೆ. ಇವಾಗ ಒಣಗಿದ ನಂತರ ನಾವು ತೊಟ್ಟು ತೆಗಿಬೇಕಾಗುತ್ತೆ. ಒಂದು 10-15 ಸೂಜಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಹಿಂಗು ನಾನು ತೋರಿಸ್ತಾ ಇರೋದಂಥದ್ದು. ಪಿಕ್ಕಲ್ ಮಾಡುವಾಗೆಲ್ಲ ಹಿಂಗೆ ಹಾಕ್ತಾರೆ, ಅದು ಪೌಡ್ರ್ ಇರೋದಲ್ಲ, ಕಾಳು ಹಿಂಗು ನಾನು ಹಾಕ್ತಾ ಇರೋದು. ಮತ್ತು ಅರಿಶಿನ ಮತ್ತು ಸಾಸಿವೆ 1ರಿಂದ 2 ಸ್ಪೂನ್ ತೊಗೊಳಿದ್ದೀನಿ. ಇದಕ್ಕೆ ಸಾಸಿವೆ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನಾನು 1ರಿಂದ 2 ಸ್ಪೂನ್ ತೊಗೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ. ಪುಡಿ ಉಪ್ಪು ತೊಗೋಬೇಕಾಗುತ್ತೆ, ದಪ್ಪ ಉಪ್ಪು ಹಾಕಬಾರ್ದಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಇಷ್ಟ ಆಗಿದೆ.
ಎಣ್ಣೆ ತೊಗೊಳಿದ್ದೀನಿ, ಕೊಬ್ಬರಿ ಎಣ್ಣೆ ಅದು ನಾನು ತೊಗೊಳಿರೋದು ಒಗ್ಗರಣೆಗೆ. ನೀವು ಯಾವ ಬೇಕಾದ್ರೂ ಎಣ್ಣೆ ತೊಗೋಬೋದು. ಈಗ ಸೀಟಿ ಆಗ್ತಾಯಿದೆ. ಕರಿಬೇವು ತೊಗೊಳಿದ್ದೀನಿ ನಾನು. ಕರಿಬೇವು ಸ್ವಲ್ಪ ಜಾಸ್ತಿ ಇರಲಿ, ಒಂದು 10ರಿಂದ 15 ಎಲೆ ಇರಲಿ. ಕೈಯಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೆಲ್ಲ ಇದು ಜೋನೆ ಬೆಲ್ಲ ಅಂತೀರಲ್ವ ಅದು. ಸಕ್ಕರೆ ಮಾತ್ರ ಯೂಸ್ ಮಾಡೋಂಗಿಲ್ಲ, ಟೇಸ್ಟ್ ಚೇಂಜ್ ಆಗುತ್ತೆ. ಜೋನೆ ಬೆಲ್ಲ ನನಗೆ ತುಂಬ ಇಷ್ಟ ಇದು. ಇದು ಸಿಟಿ ಆಗಿದೆ, 4ರಿಂದ 5 ಸಿಟಿ ಮಾಡಿದ್ದೀನಿ. ಇದು ಬೆಳ್ಳುಳ್ಳಿ 6ರಿಂದ 7 ಇದೆ, ಇಡೀ ಇಡೀದು ತೊಗೊಳಿದ್ದೀನಿ. ಕಲ್ಲಲ್ಲಿ ಕುಟ್ಟಬೇಕಾಗುತ್ತೆ, ನೋಡ್ತಾ ಇರ್ಬೋದು ನೀವು. ಎಂತ ಗೊತ್ತುಂಟಾ, ಇದು ಚೆನ್ನಾಗಿ ಕಲ್ಲಲ್ಲೇ ಕುಟ್ಟಬೇಕಾಗುತ್ತೆ. ಕಲ್ಲಲ್ಲಿ ಕುಟ್ಟೋಕ್ಕಿಂತ ಮೊದಲು ಕೆಳಗಡೆ ಬಟ್ಟೆ ಹಾಕಿ ಕಲ್ಲೊಳಗಡೆ ಬೆಳ್ಳುಳ್ಳಿ ಹಾಕಿ ಕುಟ್ಟಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕುಟ್ಕೊಬಿಡೋಣ. ಪೇಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ತೀರಲ್ವ, ಅದು ಮಾಡಬಾರ್ದು. ಕಲ್ಲಲ್ಲಿ ಕುಟ್ಟಿದ್ರೆ ಮಾತ್ರ ಟೇಸ್ಟ್ ಇರುತ್ತೆ. ನಂತರ ಇದನ್ನು ಏನು ಮಾಡಬೇಕು ಅಂದರೆ, ಇದಾಗಿದೆ ಸೂಜಿ ಮೆಣಸಿನ್ಕಾಯಿ ಒಣ ಇರೋದು ನೋಡಿ. ಕುಕ್ಕರ್ ಮುಚ್ಚಳ ತೆಗ್ದುಬಿಡೋಣ. ತೆಗ್ದಿದ್ದೀನಿ. ಇವಾಗ ಈ ಥರ ಬೆಂದಿರಬೇಕು, ನೋಡ್ತಾ ಇರ್ಬೋದು ಯೆಲ್ಲೋ ಕಲರ್ ಬಂದಿದೆ. ಜೀರಿಗೆ ಮಾವಿನಕಾಯಿ ಅಂತೀರಿ ಇದನ್ನು, ಇದೇ ಕಲರ್ ಬರಬೇಕು. ಹಣ್ಣಾಗಿರೋದಲ್ಲ ಇದು ಕಾಯಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜೀರಿಗೆ ಮಾವಿನಕಾಯಿ ಇದು ಹುಳಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೈಯಲ್ಲಿ ಚೆನ್ನಾಗಿ ಗಿವುಚ್ಕೋಬೇಕಾಗುತ್ತೆ, ನೋಡ್ತಾ ಇರ್ಬೋದು. ಬೇಯಿಸಿದ್ರಲ್ವ ನಾವು ನೀರನ್ನು ಅದರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕೈಯಲ್ಲಿ ಗಿವುಚ್ಕೋಬೇಕಾಗುತ್ತೆ. ನಂತರ ಇದನ್ನು ಒಂದು ಸೈಡ್ ಇಟ್ಬಿಡೋಣ ನಾವು ಇವಾಗ. ಮತ್ತು ಗ್ಯಾಸ್ನ ಹಚ್ಚಿ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಇದಕ್ಕೆ ನಾನು ತುಪ್ಪ ಬೇಕಾದ್ರೂ ತುಪ್ಪ ಹಾಕ್ಬೋದು, ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. 2ರಿಂದ 3 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕಿದ್ರೂ ಟೇಸ್ಟ್ ಇರುತ್ತೆ. ಆವಾಗ ಬೇಯಿಸೋಕ್ಕೆ ತುಪ್ಪ ಹಾಕಿದೆ, ಹಾಗಾಗಿ ನಾನು ಇದು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಹಿಂಗು, ಇದು ಹಿಂಗೆ ಎಷ್ಟು ತೊಗೋಬೇಕಂದ್ರೆ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ತೊಗೋಬೇಕಾಗುತ್ತೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕದು, ಕಪ್ಪು ಬಣ್ಣ ಬರಬಾರ್ದು, ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದರೆ ಸಾಕು ನಮಗದು. ನೋಡಿ, ಹಿಂಗು ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಇದು ಸಾಸಿವೆ 2ರಿಂದ 3 ಸ್ಪೂನ್ ತೊಗೊಳಿದ್ದೀನಿ ನಾನು. 1 ಅಥವಾ 2 ಸ್ಪೂನ್ ತೊಗೊಳಿದ್ರೆ ಸಾಕು. ಇದು ಇದೆಯಲ್ವಾ ಹಸಿರು ಮೆಣಸಿನ್ಕಾಯಿ ಅಂತೂ ತುಂಬ ಘಾಟು ಇರುತ್ತೆ, ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. ಸಣ್ಣ ಸ್ಲಿಮ್ಮಲ್ಲಿ ಇರಬೇಕು ಗ್ಯಾಸು. ಬೆಳ್ಳುಳ್ಳಿ ಹಾಕಿದ್ದೀನಿ, ಚೆನ್ನಾಗಿ ಒಗ್ಗರಣೆ ಮಾಡೋಣ. ಹೈ ಲೆವೆಲ್ ಹೈಯಲ್ಲಿ ಇರಬಾರ್ದು ಗ್ಯಾಸು. ಕರಿಬೇವು ಹಾಕಿದ್ದೀನಿ. ನಂತರ ನಾನು ಅರಿಶಿನ 1/4 ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಲಿಮ್ಮಲ್ಲೇ ಇರಲಿ ಗ್ಯಾಸನ್ನು, ಹೈ ಮಾಡೋಕ್ಕೆ ಹೋದರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ನಂತರ ನಾನು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಬಿಟ್ಟು ಹಾಕಿ. ನಾನು ಸುರುಕ್ತಾ ಇಲ್ಲ, ಅದರಲ್ಲಿ ಕಾಲು ಕಾಲು ಸ್ಪೂನು ಅರ್ಧ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗಾಗಿ ನೀವು ನೋಡ್ಕೊಬಿಟ್ಟು ಹಾಕಿ ರುಚಿಗೆ ಎಷ್ಟು ಬೇಕು ಅಂತ. ಇದನ್ನು ನಾವು ಏನು ಮಾಡೋಣ, ಜೋನಿ ಬೆಲ್ಲ ಅಂದಲ್ವಾ, ಅದನ್ನು ಹಾಕೋಬೇಕಾಗುತ್ತೆ. 1ರಿಂದ 2 ಸ್ಪೂನು. ನಿಮಗೆ ರುಚಿ ಜಾಸ್ತಿ ಬೇಕು, ಸಿಹಿ ಜಾಸ್ತಿ ಬೇಕಂದರೆ ಹಾಕೋಬೋದು. ಇದರಲ್ಲಿ ಅರ್ಧ ಅರ್ಧ ಅಲ್ಲೇ ಸ್ಪೂನಲ್ಲೇ ಅಂಟಿದೆ. ಹಾಗಾಗಿ ನಾನೇನು ಮಾಡ್ತೀನಿ, 2 ಸ್ಪೂನ್ ಹಾಕ್ಕೊಳ್ತೀನಿ. ಮತ್ತು ಖಾರ ಅನಿಸಿದ್ರೆ ಇನ್ನೊಂದು ಸ್ಪೂನ್ ಹಾಕೋಬೋದು. ಅದು ಘಾಟು ಬರ್ತಾಯಿದೆ, ಸೂಜಿ ಮೆಣಸಿನ್ಕಾಯಿ ಹಾಕೋದಲ್ಲ, ಅದ್ರ ಘಾಟು. ಇದು ಚೆನ್ನಾಗಿ ಗಿವ್ಚ್ಕೋಬೇಕು. ನೀರು ಹಾಕಿಲ್ಲ, ಬೇಯಿಸಿದ್ರಲ್ಲೇ ಗೀಚ್ಕೊಳ್ದೆ ನಾನು. ಅಲ್ಲಿ ನಿಲ್ಲಕ್ಕಾಗ್ತಾಯಿಲ್ಲ ನನಗೆ, ತುಂಬ ಘಾಟು ಅಂದರೆ ಅಷ್ಟು ಘಾಟು ಬರ್ತಿದೆ. ಸೂಜಿ ಮೆಣಸಿನ್ಕಾಯಿ ಅಂದರೆ ತುಂಬ ಖಾರ, ಅದರದ್ದು ಘಾಟು ಬರುತ್ತೆ. ನಂತರ ಇದು ಮಾವಿನಕಾಯಿ ಗೀಚ್ಕೊಳ್ಳಾಯಿತು, ಹುಳಿ ಮಾವಿನಕಾಯಿ, ಜೀರಿಗೆ ಮಾವಿನಕಾಯಿ. ಇವಾಗ ಮತ್ತೆ ನಾನು ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸಿ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಗ್ಯಾಸ್ ಆವಾಗೇ ಆಫ್ ಮಾಡಿಬಿಟ್ಟಿದ್ದೀನಿ ಒಗ್ಗರಣೆ ಆದ ತಕ್ಷಣ. ಇವಾಗ ಒಂದು ಲೋಟ
ಸೂಜಿ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದೆ ಅಲ್ವಾ, ಅದ್ರ ಘಾಟು ವಾಸನೆ ಇರೋಕ್ಕಾಗ್ತಾಯಿಲ್ಲ, ಕೆಮ್ಮು ಜಾಸ್ತಿ ಬರ್ತಿದೆ. ಸೂಜಿ ಮೆಣಸಿನ್ಕಾಯಿ ನೋಡ್ಕೊಬಿಟ್ಟು ಹಾಕಿ, ಖಾರ ಇರುತ್ತೆ ಸಿಕ್ಕಾಪಟ್ಟೆ. ಈಗ ಆಗಿದೆ, ಹುಳಿ ರೆಡಿ ಆಗಿದೆ. ಕುಡ್ದು ನೋಡೋಣ ಹೆಂಗಿರುತ್ತೆ ಅಂತ. ನನಗಂತೂ ಪ್ರತಿದಿನ ಬೇಕು ಇದು ಹುಳಿ, ಕುಡಿಲೇಬೇಕು. ಯಾವುದೇ ಕಾರಣಕ್ಕೂ ಕುದಿಸ್ಬಾರ್ದು. ಒಗ್ಗರಣೆ ಕೊಟ್ಟ ನಂತರ ಮಾವಿನಕಾಯಿ ಹಿಂಡ್ತೀರಲ್ವ, ಹಿಂಡಿ ಹಾಕಿದ್ರೆ ಆಯಿತು. ಇದರಲ್ಲಿ ನಾನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಪ್ರತಿದಿನ ಮಧ್ಯಾಹ್ನ ಒಂದು ಗ್ಲಾಸ್ ಕುಡಿತೀನಿ, ಊಟ ಆದ ತಕ್ಷಣ ರಾತ್ರಿ ಒಂದು ಗ್ಲಾಸ್ ಕುಡಿತೀನಿ. ಹುಳಿನ ಮಾಡಿದ್ದೀನಿ ನಾನು, ಪ್ರತಿದಿನ ನನಗೆ ಬೇಕು, ಕುಡಿದು ನೋಡೋಣ ಹುಳಿ ಯಾವ ಥರ ಇರುತ್ತೆ ಅಂತ. ಉಪ್ಪು, ಖಾರ, ಇಂಗು, ಬೆಲ್ಲ ಎಲ್ಲ ಸರಿ ಪ್ರಮಾಣದಲ್ಲೇ ಇದೆ. ಹುಳಿ ಅಂತಾರೆ, ಇನ್ನೊಂದು ಹೆಸರು ಹಪ್ಪೆ ಹುಳಿ. ಹೋದ ವರ್ಷ ನಾನು ತೋರಿಸಿದ್ದೆ ಹಪ್ಪೆ ಹುಳಿ ಅಂತ, ಹಪ್ಪೆ ಹುಳಿ ಅಂತಾರೆ. ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ತೋರಿಸಿದ್ದೀನಿ ಹುಳಿ. ಇದು ಹುಳಿ ಕುಡೀರಿ, ನಿದ್ರೆ ಚೆನ್ನಾಗಿ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.